ಪಲ್ಲವಿ, ಸರ್ ಬಂದಾರ, ಬರ್ಬ.
ಪಲ್ಲವಿ, ನೀ ಟೆಂತ್ ಒಳಗ ಡಿಸ್ಟಿಂಕ್ಷನ್ ಒಳಗ ಪಾಸ್ ಆಗಿ.
ಹೌದ್ರಿ ಸರ? ಆಯ್ತು ಹೇಳ್ರಿ ಸರ್.
ಯಾಕವಿ, ಏನಾಯ್ತು?
ಇವತ್ತು ರೀ ಆಕಿದು ಮದುವೆ ಐತ್ರಿ, ನೋಡಿ ಅದಿ ಮ್ಯಾಲ್ ಶಾದಿ ಮಾಡ್ಕ್ಯಂದ ಮುಗಿಸಿ ಬಿಡ್ಬೇಕತ್ತೀವ್ರಿ. ನಿಮ್ಗ ಹೇಳುದ ಮಾಡ್ತಿದ್ದೀವ್ರಿ, ಬರ್ರಿ ಸರ್.
ಹಿರಿಯಾರ, ಆಕಿಗೇನ ಹದಿನಾರು ವಯಸ್ಸ್ರಿ. ಸಾಲಿ ಒಳಗುನು ಸಿಕ್ಕಾಪಟ್ಟೆ ಶಾನೆ ಅದಾಳ ಆಕಿ. ಆಕಿ ಜೀವನ ಹಾಳು ಮಾಡಬೇಡ್ರಿ.
ಶಾಣೆ ಅದಾಳ್ರಿ ಆಕಿ. ಶಾಣೆತನ ತಗೊಂಡ್ ಏನ್ ಮಾಡುದ್ರಿ? ಅಲ್ಲ, ಮುಂದೆ ದೊಡ್ಡ ಕಾಲೇಜ್ ಹಚ್ಚತ್ತಾಳ್ರಿ ಆಕಿ. ಅದೇ ನಮ್ ಕೈಲಿ ನಿಗುದ್ರಿ ಇದು? ಅದೆಲ್ಲ ಆಗುದಿಲ್ಲ, ಅದೇನು ಬ್ಯಾಡ್ ನಡ್ರಿ.
ಎದಕ್ಕಾಗೋದಿಲ್ರಿ? ಒಂದ್ ರೂಪಾಯಿನೂ ಖರ್ಚಿರ್ಲಾರ್ದ ಫ್ರೀ ಒಳಗ ಆಕಿ ಎಜುಕೇಶನ್ ಮುಗಿತೈತಿ.
ಏನ್ರಿ ಸರ, ಆಕಿ ಪೀ ನೀವು ತುಂಬ್ತೀರೇನ್ರಿ?
ದಾನಿಗೊಂಡ್ ಕಾಲೇಜ್, ತೇರ್ದಾದೊಳಗಿರುವಂತ ದಾನಿಗೊಂಡ್ ಕಾಲೇಜ್ದೊಳಗ ಈ ಬಡ ವಿದ್ಯಾರ್ಥಿಗಳಿಗೋಸ್ಕರ ಸ್ಕಾಲರ್ಶಿಪ್ ಟೆಸ್ಟ್ ಇಡಾತಾರ. ಸುಮಾರು ಹದಿನೆಂಟು ಲಕ್ಷ ರೂಪಾಯಿದ ಸ್ಕಾಲರ್ಶಿಪ್ ನ ಬಡ ವಿದ್ಯಾರ್ಥಿಗಳು ಕೊಡತಾರ. ಅವ್ರು ಇವ್ರು ಅನ್ಲಾರ್ದ ಎಲ್ಲಾರು ಎಕ್ಸಾಮ್ ಬರಿಬಹುದು. ಇದು ಇದ ಏಪ್ರಿಲ್ ಆರನೇ ತಾರೀಕು ಇರ್ತೈತಿ. ಇದ್ರೊಳಗೆ ಟಾಪ್ ಬಂದಂತ ವಿದ್ಯಾರ್ಥಿಗಳು ಎಜುಕೇಶನ್ ಸಂಪೂರ್ಣ ಫ್ರೀ ಇರ್ತೈತಿ.
ಸರ್, ಇದ್ರಿ ಎಂಟ್ರೆನ್ಸ್ ಫೀಸ್ ಎಟ್ ಇರ್ತೈತ್ರಿ?
ಹ್ಮ್. ಯಾವುದೇ ಎಂಟ್ರಿ ಫೀ ಇಲ್ಲ, ಇದು ಸಂಪೂರ್ಣ ಫ್ರೀ ಐತಿ. ಇದು ಸೈನ್ಸ್ ಮತ್ತು ಕಾಮರ್ಸ್ ಮಾಡ್ಬೇಕು ಅನ್ಕೊಂಡಂತ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಐತಿ. ಈ ಎಕ್ಸಾಮ್ ಬರ್ದ ನಿನ್ನ ಬದುಕ್ ಬಂಗಾರ ಮಾಡ್ಕೋ.
ಅಪ್ಪ, ನಿನ್ ಕಡೆ ಯಾವ್ದು ಖರ್ಚು ಮಾಡ್ಸಂಗಿಲ್ಲ, ನಾ ಈ ಎಕ್ಸಾಮ್ ಬರೀತ್ನಪ್ಪ.
ಸರ್, ನೀವು ಬಂದ ನನ್ನ ಮಗಳ ಜೀವನ ಉಳ್ಸಿರಿ. ಏಯ್, ಈ ಮದುವೆ ಕ್ಯಾನ್ಸಲ್ ರೀ. ನನ್ನ ಮಗಳು ಸಾಲಿ ಕಲಿತಾಳ.
ದಾನಿಗೊಂಡ್ ಕಾಲೇಜ್ ಒಳಗೆ ನಡೀತಿರುವಂತ ಈ ಎಕ್ಸಾಮ್ನ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೋರಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಕಂತಿರೋ ನಂಬರ್ಗ ಕಾಂಟ್ಯಾಕ್ಟ್ ಮಾಡ್ರಿ. ಜೊತೆಗೆ ಈ ಬಾಲ್ಯ ವಿವಾಹ ಅನ್ನೋದು ಶಿಕ್ಷಾರ್ಹ ಅಪರಾಧ, ಅದನ್ನು ಮರಿಬೇಡ್ರಿ.
ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಈಗಲೇ ನೀವು ಕೂಡ ರಿಜಿಸ್ಟರ್ ಆಗಿ. ಫ್ರೀ ಒಳಗಿರುವಂಥ ಈ ಅವಕಾಶನ ಮಿಸ್ ಮಾಡ್ಕೋಬೇಡ್ರಿ.